ಅಯ್ಯೋ ದೇವ್ರಿ, ಇವತ್ತು ಹೊತ್ತೊಂದು ಭಾಳ ಆತು. ಲಗುನ ಹೋಗ್ಬೇಕಿತ್ತು ಆಫೀಸ್ಗೆ. ಆಫೀಸ್ನಾಗ ಲಘು ಹೋಗ್ಲಿಕ್ಕಂದ್ರೆ ಲಬ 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 ಬಾಯ್ ಬಿಡ್ಕೊಂತಾರ. ಈ ಸಹನಾನಾರ ಎಬ್ಸ್ಬೇಕಿಲ್ಲ, ಈಕಿನೂ ಎಬ್ಸಿಲ್ಲ ಇವತ್ತ.
ಆಫೀಸ್ ಹೊಂಟ್ರಿ ನೀವು?
ಹ್ಞೂ, ಹೊತ್ತೊಂದು ಭಾಳ ಆಗೈತಿ, ಎಬ್ಸ್ಬೇಕಿಲ್ಲ ನೀನು. ಲಗುನ ಎದ್ದಿದ್ನಿ ಅಂದ್ರೆ ಲಗುನ ಹೋಗ್ಬೋದಿತ್ತು. ಇವತ್ತು ಮೀಟಿಂಗ್ ಬೇರೆ ಐತಿ, ಲಗುನ ಹೋಗ್ಲಿಕ್ಕಂದ್ರೆ ಬಾಯ್ ಬಿಡ್ಕೊಂತಾರಲ್ಲಿ ಆಫೀಸ್ನ್ಯಾಗ.
ಇವತ್ತು ಆಫೀಸಿಗೆ ಹೋಗ್ಬೇಡ್ರಿ ನೀವು.
ಇಟ್ಟೋತನ ಅದನ್ನೇ ಹೇಳಾಕತ್ತೀನಿ, ಅರ್ಜೆಂಟ್ ಐತಿ ಹೋಗ್ಬೇಕಂತೇಳಿ, ಮತ್ತು ನೀವು ಹೋಗ್ಬೇಡ ಅಂತೀಯಲ್ಲ.
ಇವತ್ತ ಮತ್ತೆ ಚೆಕಪ್ಪಿಗೆ ಹೋಗ್ಬೇಕು. ಇವತ್ತು ಸ್ಕ್ಯಾನಿಂಗ್ ಅದು ಮಾಡ್ತಾರ, ಅದಕ್ಕೆ ನೀವು ಹೋಗಕ್ಕೆ ಹೋಗ್ಬೇಡ್ರಿ, ಹಾಸ್ಪಿಟ್ಲಿಗೆ ಹೋಗ್ಬರುನು.
ಇವತ್ತಂಕೂ ಆಗಂಗಿಲ್ಲ, ನಾಳೆ ಹೋಗುಣಂತ.
ಯಾವಾಗ ಕೇಳ್ತಿ ಬರೀ ಹಂಗೆ ಹೇಳ್ತೀರಲ್ಲ ನೀವು. ನಿಮಗೆ ನನಕಿನ ನಿಮ್ಗೆ ಆಫೀಸ ಮುಖ್ಯನಾ?
ನನಗೆ ನೀನು ಮುಖ್ಯ, ಆಫೀಸ್ನ ಮುಖ್ಯ. ನನಗೆ ಮಾತಾಡ್ಕೊಂತ ನಿಂದ್ರು ಅಷ್ಟು ಪುರ್ಸತ್ತಿಲ್ಲ. ಬರ್ತೀನಿ, ಓಕೆ, ಬಾಯ್ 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 ಬಾಯ್.
ಇವತ್ತು ಹೋಗಕ್ಕೆ ಹೋಗ್ಬೇಡ್ರಿ, ನನಕಿನ ಇದು ಆಫೀಸ ಮುಖ್ಯ ನಿಮಗೆ. ಹೋಗಕ್ಕೆ ಹೋಗ್ಬೇಡ್ರಿ ನೀವು. ಇದು ಕೊನೆ ಚೆಕಪ್, ಇವತ್ತು ಸ್ಕ್ಯಾನಿಂಗ್ ಅದು ಮಾಡ್ತಾರ.
ಅಯ್ಯೋ, ಇವತ್ತು ಆಗ್ಲಿಕ್ಕಂದ್ರು ನಾಳೆ ಹೋಗುಣಂತ ಬಿಡು. ಒಟ್ಟು ಈ ವಾರದ ಹೋಗುಣಂತ, ಯಾಕೆ ತಲೆ ಕೆಡಿಸ್ಕೊಂತಿ?
ಡಾಕ್ಟ್ರ್ ಇವತ್ತ ಬಾ ಅಂತ್ಯಾರ, ಇವತ್ತು ಹೋಗ್ಬೇಕು, ನಡ್ರಿ ಹೋಗುನು.
ನೋಡ್ ಸಹನ, ನನ್ನ ಪೇಷನ್ಸನ್ನ ಚೆಕ್ ಮಾಡಕ್ಕೆ ಹೋಗ್ಬೇಡ. ನನಗೆ ಹೊತ್ತು ಭಾಳ ಆಗೈತಿ, ದಯವಿಟ್ಟು ನನ್ನ ಹೋಗಾಕ್ ಬಿಡು.
ನಿಮ್ಗೆ ಯಾವಾಗಿದ್ರು ನಿಮ್ಮ ಕೆಲಸನ ಹೆಚ್ಚು, ನಾನು ಒಟ್ಟ ಬೇಡ ನಿಮ್ಗೆ.
ಯಾವಾಗಿದ್ರು ಇಷ್ಟ ಇಲ್ಲ, ಏನು ಮಾಡಿದ್ರು ಮಾಡೇ ಇಲ್ಲ ಅಂತೀನಿ ನೀನು.
ಬರೀ ಇದಾತ್ ನಿಮ್ದು, ಮಾಡೇನ್ ಮಾಡೇನ್ ಅಂತೇಳಿ ನೋಡಿ ಬರ್ರಿ. ಮಂದಿಗಂಡ್ರೆಲ್ಲ ಹೆಂಗಿರ್ತಾರ, ನೀವು ಹೆಂಗದಿರಿ?
ನಾ ಹೆಂಗದೀನಿ? ಏನು ಮಾಡೀನಿ? ಏನು ಕಡಿಮೆ ಮಾಡೀನಿ ನಿನಗೆ? ಯಾಕ ನೀ ಪ್ರೆಗ್ನೆಂಟ್ ಇದ್ದಾಗಿಂದನೂ ನೀನು ಚೆಕಪಿಗೆ ಕರ್ಕೊಂಡು ಹೋಗಿಲ್ಲ ನಾನು?
ಅಯ್ಯೋ, ಯಾರು ಮಾಡ್ಲಾರ ದೊಡ್ಡಗದ ಮಾಡಿರಿ ನೋಡಿ ನೀವು. ಒಂದೀಟರ ನನ್ನ ಮೇಲೆ ಪ್ರೇಮ ಐತೆ ನಿಮಗೆ? ಬೇರೆದವ್ರು ಹೆಂಗಿರ್ತಾರ ನೋಡ್ರಿ.
ನೋಡ, ಬೇರೆದವ್ರ ಸುದ್ದಿ ನಾನು ಹೇಳಕ್ಕೆ ಹೋಗ್ಬೇಡ. ನಾ ಇರುದ ಹಿಂಗೆ.
ಯಾವಾಗಲೂ ಇಟ್ಟ ಬಂದ್ರಿ ನೀವು. ಫೋಟೋ ಶೂಟು ಮಾಡ್ಸು ನಂದೆ ಅವಾಗ್ಲೂ ಹಂಗೆ ಮಾಡಿದಿರಿ ನೀವು. ನನ್ನ ಆಸೆಗೆ ಏನು ಬೆಲೆ ಕೊಡ್ತೀರಿ ನೀವು? ನಾ ಏನು ಇಷ್ಟಪಡ್ತೀನಿ ಅದನ್ನ ಯಾವತ್ತೂ ನೀವು ನೆರವೇರ್ಸಂಗೇ ಇಲ್ಲ. ಬರೀ ನೀವಾತು ನಿಮ್ದಾಗದಾತು.
ನಿನಗೆ ಏನು ಮಾಡಿದ್ರು ಅಷ್ಟೇ ಬಿಡು. ನಿನ್ಗೆ ನೋಡು, ಬೇರೆದವ್ರ ಗತಿ ನನಗೆ ಇರಕ್ಕೆ ಆಗಂಗಿಲ್ಲ, ಒಬ್ರಂಗೆ ಒಬ್ರು ಇರಂಗಿಲ್ಲ ಸನ. ನನ್ನ ಮಾತು ಕೇಳು, ನನ್ನ ಪೇಷನ್ಸ್ ಚೆಕ್ ಮಾಡಕ್ಕೆ ಹೋಗ್ಬೇಡ. ನನಗೆ ಟೈಮ್ ಆಗೈತಿ, ನನ್ನ ಆಫೀಸ್ಗೆ ಹೋಗಾಕ್ ಬಿಡು ಅಷ್ಟೇ.
ಅದ್ಯಾಕಾದೀತು? ನನ್ನ ದವಾಖಾನೆ ತೋರ್ಸ್ಬೇಕಂತ ತೋರ್ಸಬೇಕು. ನನಗೇನಾರು ಹೆಚ್ಚು ಕಡಿಮೆ ಆತಂದ್ರೆ ಡಾಕ್ಟರ್ ಇವತ್ತು ಬಾ ಅಂದಾರ, ಹೋಗೋಣ ನೋಡ್ರಿ.
ಇವತ್ತು ಹೋಗ್ಬೇಕಲ್ಲ, ಹಂಗಾರೆ ಅವ್ನ ಕರ್ಕೊಂಡು ಹೋಗು, ಅವು ಬರ್ತಾಳ.
ಅತ್ತಿ ಕರ್ಕೊಂಡು ಹೋಗಿ ಏನು ಮಾಡಲಿ, ಅವ್ರಿಗೆ ಏನು ಗೊತ್ತಾಗತ್ತ?
ಏನು ನಮ್ಮವ್ವ ಮತ್ತು ಇಷ್ಟು ಮಕ್ಕಳನ್ನ ಹಡ್ದಾಳ, ನಮ್ಮ ಅಕ್ಕಂಗಿಯರ್ನ ಎಲ್ಲ ದವಾಖಾನೆ ತೋರ್ಸ್ಯಾಳ, ಆಕಿಗೆ ಏನು ಗೊತ್ತಾಗುತ್ತೆ ಅಂತ ಕೇಳ್ತೀಯಲ್ಲ. ಹಾಂ, ನಮ್ಮವ್ವ ಗೊತ್ತಾಗಂಗಿಲ್ಲ ಅಂತೇಳಿ ತಿಳ್ಕೊ, ನಿನಗರ ಗೊತ್ತಾಗುತ್ತಿಲ್ಲ. ಸುಮ್ಮ ಜೋಡಿಗೆರ ಕರ್ಕೊಂಡು ಹೋಗಿ ನಮ್ಮವ್ವನ್ನ.
ಏನಾರ ಒಂದು ಹೇಳೋಣ, ಇದೊಂದು ಹೇಳ್ತಾರೆ ನೋಡು. ನಮ್ಮ ಆಸೆ ಆಕಾಂಕ್ಷೆಗಳಿಗೆ ಬೆಲೆನೇ ಇಲ್ಲ ಈ ಮನ್ಯಾಗ.
ಏನು ಕಡಿಮೆ ಆಗೈತೆ ನಿನಗೆ? ಏನು ಕಡಿಮೆ ಮಾಡೀನಿ ಹೇಳು. ಏನು ನಿನ್ನ ಬಟ್ಟಿ ತಂದು ಕೊಡಂಗಿಲ್ಲ, ನಿನಗೆ ಏನಾರು ಬಂಗಾರ ಮಾಡಿಸ್ಕೊಡಂಗಿಲ್ಲ, ಎಲ್ಲ ಮಾಡ್ತೀನಿ, ದವಾಖಾನೆ ತೋರಿಸ್ತೀನಿ, ಎಲ್ಲ ಮಾಡ್ತೀನಿ, ಮತ್ತೆ ಏನು ಮಾಡೇ ಇಲ್ಲ ಅಂತೀನಿ ನೀನು. ನಿನಗೆ ಏನು ಮಾಡಿದ್ರೆ ನಾ ಸಮಾಧಾನ ಇರ್ತೀನಿ, ಅದನ್ನ ಹೇಳು.
ಬರೇ ಕೆಲಸ ಕೆಲಸ ಕೆಲ್ಸದ ಬಿಟ್ಟು ಇನ್ನೊಂದು ಗೊತ್ತಿಲ್ಲ ನಿಮ್ಗೆ. ನಿಮ್ಮನ್ನ ಲಗ್ನ ಆಗ್ಬಾರ್ದ ಹುಚ್ಚು ನಾನು.
ನಾ ಹಿಂಗದೇ ನಾನು ನಿನಗೆ ಗೊತ್ತಿದ್ದು, ಮತ್ತೆ ಯಾಕೆ ನಾನು ಲವ್ ಮಾಡಿದ್ದೀನಿ ನೀನು? ಎದಕ್ಕೆ ಲಗ್ನ ಆದಿ? ಬೇರೆದಾರನ್ನ ಗಂಟು ಹಾಕೋಬೇಕಿಲ್ಲ, ಮತ್ತೆ ಯಾಕೆ ಹತ್ಕೊಂತ ಕುಂತು ಮತ್ತೆ ನನಗೆ ಜೋಡಾಗಿ?
ಅದ ನಾ ಮಾಡಿದ್ದು ದೊಡ್ಡ ತಪ್ಪು. ನಾ ಏನೋ ಅನ್ಕೊಂಡಿದ್ದೆ, ಏನಾತು?
ನೀ ಏನು ಅನ್ಕೊಂಡಿದ್ದಿ, ಏನಾತ?
ಗಂಡ ಅದಾವ ಹೆಂಡತಿನ ಪ್ರೀತಿ ಮಾಡ್ಬೇಕು. ಹ್ಮ್ ಹೆಂಡತಿ ಬಗ್ಗೆ ಕಾಳಜಿ ವಹಿಸ್ಬೇಕು.
ಇನ್ನು ಎಂಥ ಕಾಳಜಿ ವಹಿಸ್ಬೇಕು, ಎಂಥ ಪ್ರೀತಿ ತೋರಿಸ್ಬೇಕು? ಏನು ನೀನು ಬಟ್ಟಿ ತರಂಗಿಲ್ಲ, ಬರಿ ತರಂಗಿಲ್ಲ, ಹೊರಗೆ ಹೋದ್ರೆ ನಿನಗೇನು ತಿನ್ನಿಸ್ಕೊಂಬರಂಗಿಲ್ಲ, ಇನ್ನೂ ಏನು ಬೇಕು ನಿನಗೆ?
ಅಯ್ಯ ಕಂಡೇನ್ ಬರ್ರಿ, ಅದು ಯಾವಾಗಾರ ಒಂದ್ಸತಿ.
ಅದ ಹೇಳಿದ್ನಲ್ಲ, ನಿನಗೆ ಏನು ಮಾಡಿದ್ರು ಮಾಡೇ ಇಲ್ಲ ಅಂತಿ. ಅರ್ಧ ಮುರ್ಧ ಬೆಂದಿದ್ದನ್ ಲಗ್ನ ಆದ್ರೆ ಹಿಂಗೆ ಆಗೋದು. ಆ ಮಂದಿದ್ ನೋಡ್ತಿಲ್ಲ, ಅವ್ರಂಗ ಇರ್ಬೇಕಂದ್ರೆ ನನಗೆ ಆಗಂಗಿಲ್ಲ. ಮಂದಿ ಇದ್ರಿ ತೆಕ್ ಬಿಡ್ಕೊಂಡು ಅಡ್ಡಾಡೋದು, ಹಾಂ ಹಾಗೆಲ್ಲ ಮಾಡಂತೀನಿ ನೀನು, ನನಗೆ ಅದು ಎಲ್ಲ ಇಷ್ಟ ಇಲ್ಲ. ನಾ ಹಿಂಗ ಅದೀನಿ, ಇನ್ನೊಬ್ರಿಗೋಸ್ಕರ ನನಗೆ ಬದ್ಲಾಗಕ್ಕೆ ಆಗಂಗಿಲ್ಲ. ನಿನಗೇನಾರ ಅರ್ಕಡೆ ಆಗಿತ್ತಂದ್ರೆ ಹೇಳು.
ಒಂದ್ ಹೆಣ್ಣಿಗೆ ಊಟ ಬಟ್ಟಿ ಆಟ ಮುಖ್ಯ ಅಲ್ಲ, ಗಂಡನ ಪ್ರೀತಿನೂ ಮುಖ್ಯ ಇರ್ತತಿ. ನಂದು ಅನುತನು ಕೇಳ್ಬೇಕು ನೀವು.
ಏನ್ಲಿ ನಿಂದು? ಏನು ಕೇಳಿಲ್ಲ ನಿಂದು? ಏನು ಕೇಳಿಲ್ಲ ಅದನ್ನ ಹೇಳು. ಏನು ನಿನ್ನೇನು ತಲೆ ಮ್ಯಾಗ ಹೊತ್ಕೊಂಡು ಅಡ್ಡಾಡ್ಲ ನೀನು? ನಿನ್ನ ಬುದ್ಧಿ ಹೆಂಗೈತಂದ್ರೆ ನಾ ಕೆಲ್ಸಕ್ಕೆ ಹೋಗ್ಬಾರ್ದು, ನಿನ್ನ ಮುಂದೆ ಆ ನಿನ್ನ ಜಪ ಮಾಡ್ಕೊಂತ ಕುಂತು ಬಿಡ್ಬೇಕು, ಹೌದಿಲ್ಲ?
ನಾ ಯಾವತ್ತು ಹಂಗತಿ ಅಂದೆ?
ನನಗೆಲ್ಲ ಗೊತ್ತಾಗುತ್ತೆ, ಸುಮ್ಮನೆ ನಾ ಅಂತ ಹೊಂದ್ಕೊಂಡು ಹೋಗೀನಿ. ಹಾಂ ಬೇರೆದಾರ ಆಗಿತ್ತಂದ್ರೆ ಇತ್ತು ನಿನ್ನ ಕತಿ.
ಹಾಸ್ಪಿಟ್ಲಿಗೆ ಬರೋರ ಏನಿಲ್ಲ.
ನನಗೆ ಇವತ್ತಾಗಂಗಿಲ್ಲ, ನಾಳೆ ಬರ್ತೀನಿ. ಇವತ್ತು ಹೋಗೋದಾತಂದ್ರೆ ಅವ್ನು ಕರ್ಕೊಂಡು ಹೋಗು.
ಅತ್ತಿಗೇನು ಅರ್ಥ ಆಗಂಗಿಲ್ಲ, ಕರ್ಕೊಂಡು ಹೋಗಂದ್ರೆ ಆಕಿನ ಕರ್ಕೊಂಡು ಹೋಗಿ ಏನು ಮಾಡಲಿ ನಾನು?
ನೋಡು, ನಮ್ಮಿಬ್ರು ಅಕ್ಕನ ತಂಗಿನ ಎಲ್ಲ ತೋರ್ಸ್ಕೊಂಬಂದಾಳ, ಕೃಷ್ಣವಿನ ಅಕ್ಕನ ತೋರ್ಸ್ಕೊಂಬಂದಾಳ. ಅವ್ವ ಹಿಂದಿಂದ ಯಾರು ಹೋಗಿದ್ದಿಲ್ಲ, ಅದನ್ನ ಅರ್ಥ ಮಾಡ್ಕೊ. ಏನು ನಮ್ಮವ್ವ ತೀರ ಏನು ಹೆಬ್ಬಟ್ಟಿಲ್ಲ, ಆಕಿಗೂ ಎಲ್ಲ ಅರ್ಥ ಆಗುತ್ತೆ.
ಅವ್ರು ಒಪ್ಕೊಂಡಿರ್ಬೇಕು, ನನಗೆಲ್ಲ ಆಗಂಗಿಲ್ಲ ಅಷ್ಟ. ನೀವು ಬರ್ಬೇಕಂದ್ರೆ ಬರ್ಬೇಕಷ್ಟ, ನನಗೆ ನಿಮ್ಮ ಓನ್ ಕರ್ಕೊಂಡು ಹೋಗಕ್ ಆಗಂಗಿಲ್ಲ. ವಿನಾಯಕ, ಏನಿದು ಜಗಳ?
ಯವ್ವ, ಇವತ್ತು ದವಾಖಾನಿಗೆ ಹೋಗ್ಬೇಕಿತ್ತು, ನಂದು ಅರ್ಜೆಂಟ್ ಮೀಟಿಂಗ್ ಐತಿ ಅಂತ ನಾ ಅಂದೆ. ನಾಳೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಇಲ್ಲ, ಇವತ್ತು ಕರ್ಕೊಂಡು ಹೋಗ್ಬೇಕಂತ ನೋಡು. ನೀನು ಕರ್ಕೊಂಡು ಹೋಗಂದ್ರೆ ಬಾಯಿ ಬಂದಂಗೆ ಮಾತಾಡ್ತಾಳ ನೋಡಕಿ.
ಏನು ಒಂದಿನ ರಜಾ ತಗೊಂಡು ನೀನು ಕರ್ಕೊಂಡು ಹೋಗಿ ಬರ್ಬೇಕಿಲ್ಲ ಕಿನ್ ದವಾಖಾನಿಗೆ?
ಏನು ಬೇವ, ನಾನು ಹಂಗತಿ ಇದ್ದ ತೋರಿಸಿಲ್ಲನ, ಏನು ಮಾಡಿಲ್ಲ ನೀಕಿಗೆ. ಇವತ್ತು ನಂದು ಅರ್ಜೆಂಟ್ ಐತಿ, ಮೊನ್ನೆ ಆಫೀಸ್ನ್ಯಾಗ ಮೀಟಿಂಗ್ ಐತಿ, ಅದಕ್ಕೆ ಇವತ್ತು ಹೋಗಬೇಕು ನಾನು. ಹೋಗ್ಲಿಕ್ಕಂದ್ರೆ ನಡೆಯಂಗಿಲ್ಲ. ನಾ ಹೋಗ್ಲಿಕ್ಕಂದ್ರೆ ಅಲ್ಲಿ ನನ್ನ ಹೆಸರು ಎಲ್ಲ ಬಲ ಬಾಯಿ ಹೋ ಬಡ್ಕೊಂತಾರೆ ಅಲ್ಲಿ ಆಫೀಸ್ನ್ಯಾಗ. ನಮ್ಮ ಸಂಕಟ ನಮಗೆ ಗೊತ್ತು, ಅದನ್ನ ಹೇಳಿದ್ರೆ ಈಕಿ ತಿಳಿಬೇಕಲ್ಲ.
ಅದನ್ನ ಸ್ವಾಮಿ ಸೊಕ್ಕಿಲಿ ಹೇಳ್ಬೇಕಪ್ಪ, ಸಿಟಿಲಿ ಹೇಳಕ್ ಹೋಗ್ಬಾರ್ದು. ಆಕಿನ ಹಂಗ ಇದ್ದಕ್ಕೆಲ್ಲ ಬಸ್ರೇನ್ ಮಗಳು ಹಂಗತಿ ತಡ ತಡ ಮಾತಾಡಬಾರ್ದು.
ಯವ್ವ, ಸುಮ್ಮನೆ ಬಾಯಿ ಬಿಟ್ಟು ಹೇಳೋದಲ್ಲಿ ಏನೂ ಇಲ್ಲ ಬೇಯವ್ವ. ಈ ಏನಂತಾಳ ಗೊತ್ತನ, ನೀನು ಕರ್ಕೊಂಡು ಹೋಗಂದ್ರೆ ನಿಮ್ಮ ಹೋಗಿ ಏನು ಗೊತ್ತಾಗುತ್ತಂತಾಳ. ಯಾಕೆ ಬೇ ನೀ ಹಡ್ದಿಲ್ಲನ? ಹಾಂ, ವಿದ್ಯಾಕನ ವೀಣಾಕನ ನೀ ದವಾಖಾನೆ ತೋರಿಸಿಲ್ಲನ? ಎಲ್ಲದಕ್ಕೂ ನಾನು ಬರ್ಬೇಕಂದ್ರೆ ಹೆಂಗೆ ಬೇಯವ್ವ?
ಇರ್ಲಿ ಬಿಡು. ಆ, ಅಂದ್ರೆ ನಾವೇನು ಮಾತು ಹತ್ಕೊಂಡು ಬೆನ್ನಿ ಬರಂಗಿಲ್ಲ, ಏನೋ ಇನ್ನು ಮಾಡದಳ, ಹೋಗ್ಲಿ ಬಿಡು.
ಯವ್ವ ಹೋಲ್ ಬಿಡು ಹೋಲ್ ಬಿಡು ಅಂದ್ರೆ ನನಗೆ ಸಾಕಾಗಿ ಹೋಗಿತ್ವಾ. ನಮ್ಗೆ ಈಕಿ ಕೂಡ ಎಕ್ಲಾಡಕ್ಕೆ ಆಗಂಗಿಲ್ಲ. ಏನಂತಾಳ ಗೊತ್ತ ನೀನು ಹೆಂಗೆ ನಿನ್ನ ಒಳೆ ಲಗ್ನ ಅಂತಾಳ ನೋಡ್ಬೆ. ಈಕಿಗೆ ಏನು ಕಡಿಮೆ ಮಾಡೀನಿ? ಹಾಂ, ಏನು ಬೇಕಂತ ಈಕಿಗೆ? ನನಗೆ ಮಂದಿ ಗಂಡ್ಮಕ್ಳ ಗತೆ ಇರ ಅಂದ್ರೆ ನಮ್ಗೆ ಆಗಂಗಿಲ್ಲ ಬೇ, ಅವ್ರ ಗತೆ ಇರ ಅಂತಾಳ, ನಮ್ಗೆ ಆಗಂಗಿಲ್ಲ ನೋಡು. ನಾ ಹೆಂಗದೇನೋ ಅನ್ನೋದು ಈಕಿ ಗೊತ್ತಿತ್ತಿಲ್ಲ, ಆಗೆಲ್ಲ ಒಪ್ಕೊಂಡು ಲಗ್ನ ಹೇಳಿಲ್ಲ ಈಕಿ. ಮತ್ತು ಈಗ ನೋಡಿದ್ರೆ ನೀನು ಒಳೆ ಆದ್ನಿ ಅಂತಾಳ ನೋಡ್ಬೆ.
ಲಗ್ನ ಆಗಿ ಮತ್ತೆ ಮಕ್ಳು ಹಾಕತ್ತು. ಈಗ ಒಬ್ರಿಗೊಬ್ರು ಹಿಂಗತಿ ನನಗೆ ನೀ ಇಷ್ಟ ಇಲ್ಲ, ನಿನಗೆ ನಾ ಇಷ್ಟ ಇಲ್ಲ ಅಂತ ಜಗಳ ಮಾಡೋದು ಏನ್ ಚಂದಪ್ಪ.
ಯವ್ವ ಬೇಕಂದಿದ್ದು ಬೇಕಾಗಿ ನೋಡ್ಬೇ ಈಕಿಗೆ. ಹಾಂ, ಒಂದಿಟ್ಟು ನಮ್ಮದು ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು ಬೇ. ಒಂದಿಟ್ಟು ನೀನ ತಿಳಿಸಿ ಹೇಳು ನನಗೆ. ಆಫೀಸಿಗೆ ಹೊತ್ತು ಭಾಳ ಆಗೈತಿ, ನಾ ಬರ್ತೀನಿ.
ವಿನಾಯಕಪ್ಪ ನಿಂದ್ರೇಪ್ಪ, ಒಂದಿಟ್ಟು ನಾಷ್ಟ ಪಾಷ್ಟ ಮಾಡ್ಬ ಹೋಗಂತೆ, ಒಂದಿಟ್ಟು ಚಾನಲ್ ಕುಡ್ದು ಹೋಗಂತೆ ತಡಿ ಅತ್ತಮ್ಮ.
ಅಲ್ಲೇ ನಿನ್ನ ಸೊಸಿ ಅದಾಳ ನೋಡು, ಆಕಿಗೆ ಕೊಡು. ಮುಂಜಾನೆ ಹೊತ್ತ ನಂಗೆ ಮೂಡ್ ಖರಾಬ್ ಮಾಡಿಟ್ಲು.
ಸಹನಕ್ಕ, ಕಾದ ಮನಿ ಕಲ್ಲು ಹೊಡಿತಂತೆ, ದಿನ ಜಗಳ ಮಾಡೋದು ಚಂದಲ್ಲವ ನನ್ನ ಸೊಸೆಯ. ಅತ್ತಿ ನೀವು ಹಂಗೆ ಹೇಳ್ತೀರಿ. ಹ್ಞೂ ಬೇರೆದವ್ರು ಹೆಂಗಿರ್ತಾರೆ ನೋಡ್ರಿ, ಇವ್ರು ಹೆಂಗದಾರ? ಹ್ಞೂ ರಮೇಶ್ ಅಣ್ಣ ಕೃಷ್ಣವೇಣಿ ಅಕ್ಕ ಹೆಂಗದಾರ ನೋಡ್ರಿ, ಹಂಗ ಸಂಗು ಅಣ್ಣ ವಿದ್ಯಾ ಆಂಟಿ ಹೆಂಗದಾರ. ಅದು ಹೋಗ್ಲಿ ಬಿಡ್ರಿ. ನಮ್ಮ ಗುಂಡ್ಯಾ ಮಾಮ ಮತ್ತು ದ್ರಾಕ್ಷಿಣಿ ಹೆಂಗದಾರ ನೋಡ್ರಿ, ಇವ್ರು ಹಂಗತಿ ಇರಾಕವಲ್ಲೆ ಅಂತಾರ. ಸಹನಕ್ಕ, ಒಬ್ರಂಗ ಒಬ್ರು ಇರಂಗಿಲ್ಲವ. ಈಗ ಐದು ಬಳ್ಳ ಸಮ ಅದಾವನ, ಹಂಗ ಒಬ್ರು ಗುಣದಂಗ ಒಬ್ರು ಇರಂಗಿಲ್ಲ ಬೇ. ಇರಂಗಿಲ್ಲ ಅಂದ್ರೆ ಬದಲು ಮಾಡ್ಕೋಬೇಕ್ರಿ. ಒಬ್ಬ ಮನುಷ್ಯನ ನೀ ಹಿಂಗಿರ್ಬೇಡ ಹಿಂಗ ಇರ ಅಂದ್ರೆ ಇರಾಕಾಗತ್ತನವ? ಯಾರು ಅವ್ರವ್ರ ಸ್ವಾಭಿಮಾನ ಬಿಟ್ಟಿರಂಗಿಲ್ಲ, ಒಬ್ರಂಗ ಒಬ್ರು ಇರಂಗಿಲ್ಲ. ಈಗ ಹೇಳಿದಲ್ವ, ಈಗ ನಮ್ಮ ವಿದ್ಯಾಕನ ಗಂಡ ಹೆಂಗದನ ಅಂತೇಳಿ, ಅವನಂಗ ನಮ್ಮ ವಿನಾಯಕ ಇರ ಅಂದ್ರೆ ಇರಾಕ ಆಗಂಗಿಲ್ಲ, ಒಬ್ರಂಗ ಒಬ್ರು ಇರಂಗಿಲ್ಲ. ಅವಂದು ಹಂಗ ಪ್ರೀತಿ ಐತಿ, ಅವನಂಗನ ನಮ್ಮ ವಿನಾಯಕನ ಇರ ಅಂದ್ರೆ ಇರಾಕ ಆಗಂಗಿಲ್ವ? ಒಬ್ರಂಗ ಒಬ್ರು ಇರಂಗಿಲ್ಲ. ಲಗ್ನ ಆಗಿ ಮತ್ತ ಹಡಿಯಾಕತ್ತೇವ. ಈಗ ನಿನ್ನ ಒಳ್ಳೆ ಲಗ್ನ ಆದ್ನ ಅಂದ್ರ ಅವನ ಮನ್ಸಿಗೆ ಎಷ್ಟು ಬೇಸರ ಆಗತ್ತ. ಅವ ನಿನ್ನ ಮ್ಯಾ ಪ್ರೀತಿ ಇಲ್ಲಾರ್ದ ನಿನ್ನ ದವಾಖಾನೆ ತೋರಿಸಿದ್ ನಾನು, ನಿನಗಿಷ್ಟೆಲ್ಲ ಮಾಡಿದ್ ನಾನು. ಕೆಲವೊಬ್ರು ಹೇಳ್ಕೊಂತಾರ, ಕೆಲವೊಬ್ರು ಹೇಳ್ಕೊಳಂಗಿಲ್ಲ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು ಹೆಣ್ಮಕ್ಳು ಆದಾರು. ಎಲ್ಲಿ ಮಟ ಅರ್ಥ ಮಾಡ್ಕೊಳೋದ್ರಿ? ನಾ ಕೂಸುಟ್ಟಿಂದನು ಅದಕ್ಕೂ ಹಂಗ ಮಾಡೋದನ್ರಿ? ತಗೋರಿ, ಹಂಗ ಮಾಡ್ತಾರ ಅವ್ರು. ಕೂಸುಟ್ಟಿಂದ ಬ್ಯಾರೆ ಇರ್ತತೆವ, ಆವಾಗ ಪ್ರೀತಿ ಬ್ಯಾರೆ ಹುಟ್ಟುತ್ತದ. ಒಬ್ರು ನೋಡಿ ಒಬ್ರು ಜೀವನ ಮಾಡಬಾರ್ದವ. ಒಬ್ರಂಗ ಒಬ್ರು ಇರಂಗಿಲ್ಲ, ಒಬ್ರ ಜೀವನದಂಗ ಒಬ್ರದ್ದು ಜೀವನ ಇರಂಗಿಲ್ಲ. ನಾ ತಗೊಂಡು ಬಾಳೆ ಮಾಡುವ. ಆ ಹಿಂಗತಿ ಒದ್ರಾಡಕತ್ತಾರ ಅಂದ್ರೆ ತುಂಬಿದ ಕುಟುಂಬ ಚಂದ ಇರ್ತತನ. ಮತ್ತು ಅಕ್ಕಪಕ್ಕದವ್ರು ಏ ಹೆಂಗೆ ಒದ್ರಾಡ್ತಾರ ನೋಡು ಅಂತ ಅನಿಸ್ತತಿ. ಚಂದ ನಕ್ಕೊಂತ ಆಡ್ಕೊಂತ ಇರ್ರಿ. ಏನ ಗಾಂಡ್ರು ಒಂದಿಟ್ಟು ಸಿಟ್ಟು ನೆಳಾಕಿರ್ತಾರ, ಆವಾಗ ನೀನು ಸಮಾಧಾನ ಗುಣ ತಗೋಬೇಕು. ಸಿಟ್ಟು ಮಾಡ್ಕೊಂಡಾಗ ಆ ಹೆಂಡ್ತಿ ಅದಕ್ಕಿ ಪ್ರೀತಿಯಿಂದ ಮಾತಾಡ್ಸಿದ್ರ ಸಿಟ್ಟೆಲ್ಲ ಹೋಗೇ ಬಿಡ್ತತಿವ. ನಾನು ನಿಮ್ಮ ಮಾವ ಎಷ್ಟು ಜಗಳ ಮಾಡ್ತೀವಿ, ಹಾಂ ಮತ್ತೆ ಇಂದ ಜಗಳ ಮಾಡ್ತೀವಿ, ಮತ್ತೆ ಕೂಡ್ತೀವಿ, ಹೌದಿಲ್ಲ? ಗಂಡ ಹೆಂಡತಿ ನಡುವ ಮುನುಸು ಸರಸ ಎಲ್ಲ ಇರ್ತೈತಿ ತಂಗಿ. ಅದನ್ನ ನಾ ಗೋಡೆ ಮಧ್ಯೆನೇ ಇಡ್ಬೇಕು, ನನ್ನ ಸೊಸೆಯ ಹೊರಗೆ ತರಬಾರ್ದು. ಅದನ್ನ ಪ್ರೀತಿ ಅನ್ನೋದನ್ನ ಕೇಳಿ ಪಡ್ಕೋಬಾರ್ದು, ಅದು ತಾನಾಗ್ಲೇ ಬರ್ಬೇಕು. ಕೆಲವೊಬ್ರು ಪ್ರೀತಿನ ವ್ಯಕ್ತಪಡಿಸ್ಕೊಂತಿರ್ತಾರ, ಕೆಲವೊಬ್ರು ಒಳಗ ಇಟ್ಕೊಂಡು ಭಾಳ ಪ್ರೀತಿ ಮಾಡ್ತಿರ್ತಾರ, ಭಾಳ ಕಾಳಜಿ ತೋರಿಸ್ತಿರ್ತಾರ. ಅದು ನಮ್ಗೆ ಅರ್ಥ ಆಗಂಗಿಲ್ಲ. ಯಾಕೆ ಹೇಳು? ಬೇರೆದವ್ರು ನೋಡಿರ್ತೀವಲ್ಲ, ಹಂಗೆ ಯಾಕೆ ಇಲ್ಲಿ ಇವರು ಅಂತ ಅನಿಸ್ತತಿ. ಅದಕ್ಕೆ ನಿನಗೆ ಹಂಗತಿ ಆಕತಿ. ಈಗ ಹೊಟ್ಟೆ ಅದೀವ, ಹಿಂಗೆಲ್ಲ ಕೂಗಾಡೋದು ಅದನ್ನ ಮಾಡಬಾರ್ದು, ಹೊಟ್ಟೆಗಿರೋ ಕೂಸಿಗೆ ತೊಂದರೆ ಆಕತಿ. ನೋಡುವ, ನಾನು ಅಂಕರು ಹೆಬ್ಬಟ್ಟದೀನಿ. ಮತ್ತು ನೀವು ಹ್ಞೂ ಅಂದೆ ಅಂದ್ರೆ ನಾ ಕರ್ಕೊಂಡೋಕಿನಿ ಅಲ್ಲೇ ನಿಮ್ಮ ವಿದ್ಯಾ ಆಂಟಿಗೆ ಬಾ ಅಂತ ಹೇಳ್ತೀನಿ.
ಆಕಿ ಬರ್ತಾಳ, ಮತ್ತು ತೋರಿಸ್ಕೊಂಬರೋಣ ಅಂದ್ರೆ ಓ ತೋರ್ಸ್ ಬರೋ ತೋರಿಸ್ಕೊಂಬರೋಣ ತಂಗಿ. ಅದು ಅತ್ತಿ ಇರ್ಲಿ ಬಿಡವ, ನಮ್ಮ ಮ್ಯಾಗ ನಂಬಿಕೆ ಇಲ್ಲ ನಿನಗೆ. ಆದ್ರೆ ಒಂದು ಕಿವಿ ಮಾತು ಹೇಳ್ತೀನಿ, ಹೊಂದ್ಕೊಂಡು ಹೋಗ್ಬೇಕು. ಈ ಕೋಪ ಸಿಟ್ಟು ಸೆಡವು ಇದನ್ನು ಬಿಟ್ಟು ಬಿಡ್ಬೇಕು. ಇದು ಚಂದ ಅಲ್ಲ. ನಾಳೆ ಕೂಸು ಹುಟ್ಟಿಂದ ನಿಮ್ಮ ಕೋಪ ಸೆಡವು ನೋಡಿ ಅದು ಅದನ್ನ ಕಲ್ಕೊಂತತಿ. ನಾ ಏನಾರು ಕೇಳ್ತೀನಲ್ಲ, ಆವಾಗ ರೊಕ್ಕನೇ ಇರಂಗಿಲ್ಲ ಅವರಿಗೆ. ರೊಕ್ಕನೇ ಇಲ್ಲ ಅಂತ ಹೇಳ್ತಾರೆ ಏನಾರು ತೊಗೊಂಬ ಅಂದಾಗ. ರೇ ಯಾವಾಗಲೂ ಹಿಂಗ ಅವ್ರದ್ದು, ನೀವೆಲ್ಲ ಹೇಳ್ತೀರಿ ಬಿಡು. ಹೊರಗೆ ದುಡಿಯೋ ಗಂಡ್ಸು ಒಂದೊಂದು ಸತಿ ಕೈಯಾಗ ರೊಕ್ಕ ಇರ್ತಾವ, ಒಂದೊಂದು ಸತಿ ಇರಂಗಿಲ್ಲ. ಹಂಗ ಅಪಾರ್ಥ ಮಾಡ್ಕೋಬಾರ್ದು. ಸುಳ್ಳು ಹೇಳ್ತಾನಂತೇಳಿ ಯಾಕೆ ತಿಳ್ಕೊಂತಿ? ಆ ಹಿಂಗೂ ಯೋಚನೆ ಮಾಡು, ನನ್ನ ಗಂಡನ ಕಡೆ ರೊಕ್ಕ ಅದಾವೋ ಇಲ್ಲೋ, ಅದಕ್ಕೆ ತಂದಿರಾಕಿಲ್ಲ ಬಿಡು ಅಂತೇಳಿ ನೀ ಯಾಕೆ ದೊಡ್ಡ ಗುಣ ತಗೋಬಾರ್ದು? ಇದ್ದಾಗ ಏನು ತಂದು ಕೊಟ್ಟಿಲ್ಲ ಅವ ನಿನಗೆ. ಹಾಂ, ಏನು ಬೇಕು ಬೇಡ ಅದು ಮಾಡ್ಯಾನ, ಕರೆ ಹೇಳು, ಮಾಡ್ಯಾನ ಏನಿಲ್ಲ. ಅದು ಆತ್ ಬಿಡ್ರಿ. ಮತ್ತು ಫೋಟೋ ಶೂಟಿಗೆ ಬಾ ಅಂದ್ರೆ ಒಟ್ಟ ಬರಲಿಲ್ಲ. ಮೊನ್ನೆ ನೋಡಿದ್ರಿಲ್ಲ ಸ್ಟೇಜ್ ಮ್ಯಾಗ ಬಂದು ಕುಂದ್ರಾಕ ಹೆಂಗೆ ಮಾಡಿದ್ರು. ಇಷ್ಟ ಇಲ್ಲಾರ್ದವ್ರಿಗೆ ಒತ್ತಾಯ ಮಾಡಿ ಕುಂದ್ರಸಕ್ಕಾಗಂಗಿಲ್ಲವ. ಒಬ್ರಂಗ ಒಬ್ರು ಇರಂಗಿಲ್ಲ, ಅದನ್ನ ಪದೇ ಪದೇ ಹೇಳ್ತೀನಿ. ಒಬ್ರಂಗ ಒಬ್ರು ಇರಂಗಿಲ್ಲ. ಅವನ ಪ್ರೀತಿನ ನೀ ಅರ್ಥ ಮಾಡ್ಕೊಂಡು, ನಿನ್ನ ಪ್ರೀತಿನ ಅವ ಅರ್ಥ ಮಾಡ್ಕೋಬೇಕು. ಅಂದಾಗ ಆ ಸಂಸಾರ ಅನ್ನೋ ಬಂಡಿ ಚಂದ ಹೋಕತಿ. ಇಲ್ಲಾಂದ್ರ ಎತ್ತ ಏರಿ ಏರ್ತು ಕ್ವಾನ ನೀರಿಗೆ ಇಳಿತ ಅನ್ನೋಂಗ ಆಕತ್ ನೋಡವ. ನಾ ಏನ ನನ್ನ ಮಗನ ಪರವಾಗಿ ಹೇಳಾಕತ್ತಿಲ್ಲ, ಅರ್ಥ ಮಾಡ್ಕೊರವ ಏನಾದ್ರೂ ಜೀವನ ಅಂದ್ರೆ ಏನು ಅಂತೇಳಿ ಅಂತ ಹೇಳಾಕತ್ತೀನಿ ಅಷ್ಟೆ. ತಪ್ಪು ಮಾಡಿದಾಗ ನಾನು ತಿದ್ದಿ ಅವಂಗ ಹೇಳೇ ಹೇಳಿರ್ತೇನೆ, ಹಂಗಲ್ಲಪ್ಪ ಹಿಂಗಂತೇಳಿ. ಬಾಬಾ ನಾಷ್ಟ ಮಾಡಬಾ. ನಾವಲ್ರಿ ನೋಡವ, ಗಂಡನ ಮ್ಯಾಗಿನ ಸಿಟ್ಟು ಊಟದ ಮ್ಯಾಗ ಯಾಕೆ ತೋರ್ಸುದು? ನೀವು ಉಪವಾಸ ಇದ್ದೆ ಅಂದ್ರೆ ನೀನು ಹೊಟ್ಟೆಗಿನ ಕುಸಿನ ಕತಿ ಹೆಂಗ? ಇದನ್ನ ನಾ ಬಿಡು ಅಂದಿದ್ದು, ಇದನ್ನ ಬಿಟ್ಟು ನೋಡು ನೀ ಹೆಂಗೆ ಹಾಕಿ ಅಂತೇಳಿ. ಸಿಟ್ಟಿನ್ಯಾಗ ಮೂಗ್ ಕೊಕ್ಕೋಬಾರ್ದು. ಬಾಬಾ ನಾಷ್ಟ ಮಾಡಬಾ. ಅತ್ತಿ ನಿಂದ್ರಿ. ಏನವ ಅತ್ತಿ, ಅದು ನೀವು ಹೇಳೋದು ಕರೆ ಐತಿ. ಮತ್ತು ಆಗಿಲ್ಲೇ ನಾ ಅಂದಿದ್ದು ನೀವು ಕೇಳಿಸ್ಕೊಂಡಿರ್ಬೇಕು. ತಪ್ಪಾತ್ರಿ ಅತ್ತಿ, ನಾ ಹಂಗೆ ಅನ್ಬಾರ್ದಿತ್ತು, ಸಿಟ್ಟಿನ್ಯಾಗ ಅಂದ್ಬಿಟ್ಟೆ. ಹೋಲ್ ಬಿಡವ, ಆಗಿಲ್ಲ ಹೇಳಿಲ್ಲ. ನೀ ಅಂದ ಮಾತು ನನಗೇನು ಬೆನ್ನಿಗೆ ಹತ್ತಿ ಬರಂಗಿಲ್ಲ ಅಂತೇಳಿ. ದವಾಖಾನೆಗೆ ಹೋಗ್ಬரும் ಬರ್ರಿ ಅತ್ತಿ. ಹ್ಞೂ ಆಯ್ತವ, ನಾಷ್ಟ ಮಾಡಿ ಹೋಗುಣಂತ ಬಾ. ನೋಡುವ, ಹೋಟ್ಲಿದ್ದಾಗ ಸಿಟ್ಟು ಮಾಡ್ಕೊಂಡ್ರ ಅದು ಖುಷಿನ ಮ್ಯಾಗ ಪರಿಣಾಮ ಬೀಳ್ತೈತೆ. ಅದಕ್ಕೆ ಯಾವಾಗಲೂ ಸಿಟ್ಟು ಮಾಡ್ಕೋಬಾರ್ದವ, ಹೋಟ್ಲಿದ್ದಾಗ ನಕ್ಕೊಂತ ಇರ್ಬೇಕು. ನಾವು ಹೋಟ್ಲಿದ್ದಾಗ ಏನು ಮಾಡ್ತೀವಿ, ಹೆಂಗಿರ್ತೀವಿ, ನಮ್ಮ ಮಕ್ಕಳು ಹಂಗೆ ಹುಡ್ತಾವೆ. ನೋಡಿದ್ರಲ್ರಿ ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದು ನನಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಕೆಲವೊಬ್ಬರು ಸ್ವಭಾವ ಹಂಗತಿ ಇರ್ತಾವ್ರಿ. ಹೆಂಗಂದ್ರೆ ಕೆಲವೊಬ್ಬರಿಗೆ ಗಂಡ ಗಂಡಂದ್ರಿಗೆ ಪ್ರೀತಿ ಇರ್ತೈತಿ, ಪಾಪ ಅದನ್ನು ತೋರಿಸ್ಕೊಂತಿರಂಗಿಲ್ಲ. ಈಗ ಬೇರೆದವ್ರು ನೋಡಿರ್ತೀವಿ, ಅವರು ಏನಪ್ಪ ಎಷ್ಟು ಜೀವ ಅದಾರ ಅಂತೇಳಿ ಅನಿಸ್ತಿರ್ತೈತಿ ನಮ್ಗೆ, ಅಯ್ಯಪ್ಪ ನಮ್ಮ ಗಂಡ ಜೀವ ಇಲ್ಲ ಅಂತ ಅನಿಸ್ತಿರ್ತೈತಿ. ಮ್ಯಾಗಟ ನಕ್ಕೊಂತ ಇರ್ತಾರ, ಒಳಗೆ ಏನಿರ್ತೈತೆ ಅನ್ನೋದು ನಾವು ನೋಡಿರ್ತೀವೇನ್ರಿ? ಅದಕ್ಕೆ ಒಬ್ರು ನೋಡಿ ನಾವು ಜೀವನ ಮಾಡಬಾರ್ದು. ಕಣ್ಣಿಗೆ ಕಂಡಿದ್ದೆಲ್ಲ ಸತ್ಯ ಇರಂಗಿಲ್ರಿ, ಮ್ಯಾಗೆಲ್ಲ ಚಂದ ಇರ್ತಾರ, ಒಳಗೆ ದಿನ ಕುಸ್ತುಕುರ್ ಕಣ್ಣು ಹಿಡಿದ್ರ ಹೌದಿಲ್ರಿ. ನಮ್ಮ ಜೀವನ ಏನೈತಿ ಅದನ್ನ ಚಂದಾಗ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯ್ತಂದ್ರೆ ಲೈಕ್ಸ್ ಕೊಡ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಯಾರಾದರೂ ಹೊಸ್ದಾಗಿ ನೋಡಕತ್ರಿ ಅಂದ್ರೆ ದಯವಿಟ್ಟು ಹಂಗೆ ನೋಡಬೇಡ್ರಿಪ್ಪ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು ನಿಮ್ಗೆ ಕತಿ ಒಳಗೆ ಏನಾರ ಚೇಂಜಸ್ ಬೇಕಾತಂದ್ರೆ ನನಗೆ ಕಮೆಂಟ್ನೊಳಗೆ ತಿಳಿಸ್ರಿ. ಮತ್ತು ಅಂದ್ರೆ ನನಗೆ ಹೋ ಹೌದಲ್ಲ, ನಮ್ಮ ವೀಕ್ಷಕರಿಗೆ ಇದು ಇಷ್ಟ ಆಗತೈತಿ, ನಾನು ಹಿಂಗೆ ಮಾಡ್ಬೇಕು ಅಂತೇಳಿ ನನಗೂ ಒಂದು ಐಡಿಯಾ ಬರ್ತೈತಿ. ಯಾಕಂದ್ರೆ ನಿಮ್ಮನ್ನ ನಾನು ಖುಷಿ ಪಡಿಸ್ಬೇಕಲ್ಲ, ನಾನು ಹಾಗೆ ಮಾಡ್ಕೊಂತ ಹೋಗ್ತಿರ್ತೀನಿ ರೀ. ಆದ್ರೆ ನಿಮ್ಮ ಖುಷಿ ಏನೈತಿ ಅಂತ ಹೇಳಿ ನಾ ತಿಳ್ಕೊಬೇಕಲ್ಲ, ಅದಕ್ಕೆ ಕಮೆಂಟ್ನ ತಿಳಿಸ್ರಿ. ಬರೋಣ್ರಿ ಇನ್ನು. ಸರ್ವೇ ಜನ ಸುಖಿನೋ ಭವಂತು.